ಎಲ್ಲರಿಗೂ ನಮಸ್ಕಾರ ಇವತ್ತು ಟ್ರೈಲರ್ ರಿಲೀಸ್ ಮಾಡಿ ನಿಮಗೆ ನಮ್ಗೆ ಟ್ರೈಲರ್ ರಿಲೀಸ್ ಮಾಡಿ ನಾವು ಟ್ರೈಲರ್ ನೋಡಿರ್ತೀವಿ ಬಟ್ ನಿಮಗೆಲ್ಲ ತೋರಿಸಿ ಈ ಸಿನಿಮಾದ ಬಗ್ಗೆ ಒಂದು ಹೊಗಳಿಕೆ ಬಂದರೆ ನಮ್ಮ ಸಿನಿಮಾಗ ಸ್ವಲ್ಪ ಪ್ಲಸ್ ಆಗುತ್ತೆ ಅನ್ನೋ ಉದ್ದೇಶ ಇನ್ನು ಜೋರಾಗಿ ಪಬ್ಲಿಸಿಟಿ ಮಾಡಬೇಕು ಅಂತ ನಮಗೆ ಆಸೆ ಇದೆ ಆದರೆ ನಮ್ಮಲ್ಲಿ ಆ್ಯಕ್ಚುಲಿ ಎಲ್ಲ ಸಿನಿಮಾ ಥರ ಇಲ್ಲಿ ಕಟ್ ಮಾಡೋಕೆ ಇಲ್ಲ ಯಾಕೆಂದ್ರೆ ಪ್ರೊಡ್ಯೂಸರ್ ಯಾಕೆ ನಾನು ಮೊದಲೇ ಒಂದ್ಸರಿ ಹೇಳಿದ್ದೆ ಈ ಸಿನಿಮಾಕ್ಕೆ ನೀವು ಏನು ಪಬ್ಲಿಸಿಟಿ ಮಾಡ್ತೀರ ಅದೇ ಇವತ್ತು ಪಬ್ಲಿಸಿಟಿ ಸಿನಿಮಾ ಸಿಗೋದು ಯಾಕೆಂದ್ರೆ ತುಂಬಾ ದುಡ್ಡು ಕೊಟ್ಟು ಖರ್ಚು ಮಾಡಿ ಪಬ್ಲಿಷಿಟಿ ಮಾಡೋ ತಾಕತ್ ಇಲ್ಲ ಅಂತಾನೆ ಹೇಳ್ಬೋದು ಪ್ರೊಡ್ಯೂಸರ್ಗೆ ಈಗ ಇದರಲ್ಲಿ ಯಾಕೆಂದ್ರೆ ನಾನು ಹೇಳಿದ್ದು ಮಾಡಕ್ಕೆ ಆಗ್ತಾ ಇಲ್ಲ ಈಗ ಪ್ರತಿಯೊಂದು ಕಡೆನು ಮಾಡಿಸ್ಬೇಕು ನಾನು ಎಲ್ಲಾ ಸಿನಿಮಾ ತರ ಸ್ಟೈಲಲ್ಲೇ ಮಾಡ್ಬೇಕು ಅನ್ಕೊಳ್ತೀನಿ ಬಟ್ ಇವ್ರು ಮಾಡ್ತಾ ಇಲ್ಲ ಆ ಮಾಡ್ಲಿಕ್ಕೆ ಅವೆಲ್ಲ ಆಗ್ತಿಲ್ಲ ಪಾಪ ನಾನು ಕೋರ್ಸ್ ಮಾಡೋಕಾಗಲ್ಲ ಈಗ ಏನಂದ್ರೆ ರಿಲೀಸ್ ಮಾಡೋ ಅಂತ ತಂದಿದೆ ದೊಡ್ಡ ವಿಷಯ ಅವ್ರೀಗ ಹಾಗಾಗಿ ನಾನು ಜಾಸ್ತಿ ಪೋಸ್ಟ್ ಮಾಡೋಕ್ಕೆ ಹೋಗ್ತಾ ಇಲ್ಲ ಈಗ ನನ್ನ ಕೈಯಲ್ಲಿ ಹೇಗಿದೆ ಹಾಗೆ ರಿಲೀಸ್ ಮಾಡ್ತೀನಿ ಅಂದ್ರೆ ಆದರೆ ನಮ್ಮ ಮಿತ್ರರೆಲ್ಲ ಇದ್ದಾರೆ ನಮ್ಮದು ಪೇಪರ್ ಮೀಡಿಯಾ ಆಗಿರ್ಬೋದು ಟಿ ವಿ ಮೀಡಿಯಾ ಆಗಿರ್ಬೋದು ಅವರೆಲ್ಲ ನಮ್ಗೆ ಸಪೋರ್ಟ್ ಇರುತ್ತೆ ಅನ್ನೋ ಒಂದು ಧೈರ್ಯದಲ್ಲಿ ನೀವು ರಿಲೀಸ್ ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ ಹಾಗಾಗಿ ನೀವು ಆ ಧೈರ್ಯದಿಂದ ರಿಲೀಸ್ ಆಗ್ತದೆ ಈ ತಿಂಗಳ ಮೂರನೇ ವಾರ ಅಥವಾ ಎಂಡಲ್ಲಿ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಒಳ್ಳೆ ಥಿಯೇಟ್ರ ಚಿತ್ರ ಮಾಡ್ತೀವಿ ಹಾಗೆ ಈಗ ಆಲ್ರೆಡಿ ಎರಡು ಸಾಂಗು ಲಿರಿಕಲ್ ವಿಡಿಯೋ ರಿಲೀಸ್ ಆಗಿದೆ ಇನ್ನೊಂದು ಫಸ್ಟ್ ನಂಬರ್ ಒಂದು ರಿಲೀಸ್ ಆಗಿದೆ ಎಲ್ಲ ಕಡೆಯೂ ಒಳ್ಳೆಯ ರೆಸ್ಪಾನ್ಸ್ ಇದೆ ನನಗೆ ರಿಲೀಸ್ ಮಾಡೋ ತನಕ ಅಷ್ಟು ಖುಷಿ ಇರಲಿಲ್ಲ ರಿಲೀಸ್ ಆದಮೇಲೆ ಖುಷಿಯಾಗಿದೆ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ ನೋಡಿದ್ರು ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಹಾಗಾಗಿ ಈ ಸಾಂಗ್ ಕ್ರೆಡಿಟ್ ಕೂಡ ಪಾಪ ಎರಡು ನನಗೆ ರಿಲೀಸ್ ಮಾಡಿದ ಎರಡು ಸಾಂಗ್ ನಮ್ಮ ಕವಿರಾಜ್ ಅವರೇ ಬರ್ದಿರೋದು ಲಿರಿಕ್ಸ್ ಎಲ್ಲ ಯಾಕೆಂದರೆ ನನ್ನ ಸಿನಿಮಾ ಅಂದರೆ ಸಾಮಾನ್ಯ ಕವಿರಾಜ್ ಇದ್ದೇ ಇರ್ತಾರೆ ಈ ಸಿನಿಮಾದಲ್ಲಿ ಯಾರು ಗವಿರಾಜ ಕವಿರಾಜ್ ಅನ್ನೋ ಒಂದ್ ಸಿನ್ಮಾ ಹಿಟ್ ಆಗಿದೆ ಅಂದ್ರೆ ಯಾರು ಗವಿರಾಜ್ ಬರ್ದಿದ್ದ ಅನ್ನೋ ಕೇಳುವಕ್ಕಿದೆ ಯಾಕಂದ್ರೆ ಚೆಲ್ಲಾಟದಿಂದ ಇಲ್ಲಿ ತನಕ ಯಾವ ಸಿನಿಮಾನೂ ಮಿಸ್ ಮಾಡಿಲ್ಲ ಎಲ್ಲ ಸಾಂಗ್ ಅವರೇ ಬರೆದಿದ್ದಾರೆ ಅಟ್ ಲೀಸ್ಟ್ ಕಲ್ ಕೊನೆ ಪಕ್ಷ ಒಂದು ಎರಡು ಮೂರು ಸಾಂಗ್ ಅಲ್ಲಿ ಟೋಟಲ್ ನಾಲ್ಕು ಸಾಂಗ್ ಇದೆ ಅದರಲ್ಲಿ ಎರಡು ಸಾಂಗ್ ಇವರೇ ಬರ್ತಿದ್ದಾರೆ ಈಗ ಹೊಸದಾಗಿ ನಾನು ಎಲ್ಲರ ಬಗ್ಗೆ ಮೊದಲೇ ಹೇಳಿದೀನಿ ಹೊಸ್ತಾಗಿ ನನ್ನ ತಂಡದಲ್ಲಿ ಇವತ್ತು ಬಂದಿರೋರು ಯಾರು ಅಂದರೆ ನಯನ ಮತ್ತು ಜಗ್ಗಪ್ಪ ಅಹ್ ಅಲ್ಲ ಇದು ಈಗ ಅಲ್ಮ ಈ ಸಿನಿಮಾಕ್ಕೆ ನಯನ ನಯನ ಆಕ್ಚುಲಿ ಇದ್ದ ಇದ್ರ ಬಗ್ಗೆ ಎರಡು ಮಾತು ಹೇಳ್ತೀನಿ ಅಷ್ಟೇ ನಯನ ಅಲ್ಲಿ ಇದ್ರೆ ಎಲ್ಲರಿಗೂ ಟೈಮ್ ಪಾಸಿಗೆ ಬೇರೆ ಏನು ಬೇಕಾಗಿರಲ್ಲ ಯಾರು ನಾವು ಕಾಮಿಡಿ ಮಾಡೋದಾಗ್ಲಿ ಏನು ಬೇಕಾಗಿಲ್ಲ ಇರೋರ್ನೆಲ್ಲ ಗೋಳ್ ಎಸ್ಪೆಷಲಿ ನಮ್ಮ ಸ್ಟ್ಯಾಂಡ್ ಹೇಳ್ ಎಂ ಕೆ ಹಿಡಿದು ಎಲ್ಲರನ್ನು ಗೋಳ್ ಹೋಗ್ಕೊಂಡು ಬಟ್ ಯಾರೋ ರಾತ್ರಿ ಹೊತ್ತು ರಾತ್ರಿ ಏನೋ ಶೂಟಿಂಗ್ ನಿದ್ರೆ ಬಂದ್ರು ಕೂಡ ನಿಧನ ನಿದ್ರೆ ಬರ್ದೇನಂಗ್ ಮಾಡ್ಬಿಡ್ತಾರೆ ಬಿಟ್ಟು ಎಲ್ಲರೂ ನಗ್ನಗ್ತಾ ಕೆಲಸ ಮಾಡ್ಬೇಕು ಆ ತರ ಅವರು ಹಾಗೆ ನಮ್ಮ ಜಗಪ್ಪ ಜಗಪ್ಪ ಆ್ಯಕ್ಚುಲಿ ನನ್ನ ಮೊದಲನೇ ಸಿನಿಮಾ ಇದ್ದು ನನ್ನ ಜೊತೆಲಿ ವರ್ಕ್ ಮಾಡಿರೋದು ಅವರು ಬಟ್ ಒಳ್ಳೆಯ ಕಲಾವಿದ ಆ ಸಿನಿಮಾಕ್ಕೆ ಏನು ಬೇಕು ನನಗೆ ಕೆಲವರು ಏನು ಗೊತ್ತಿದೆ ನನ್ನ ನಾನು ಯಾರೋ ಅಂತ ಹೆಸರು ಹೇಳ್ಬೇಕಲ್ಲ ಕೆಲವೊಂದು ಆರ್ಟಿಸ್ಟ್ ನಾವು ಏನು ಕೊಡ್ತೀವೋ ಅದನ್ನ ಇಲ್ಲ ಒಂದು ಓವರ್ ಮಾಡ್ತಾರೆ ಇಲ್ಲ ನಾವೊಂದು ಒಂದು ಫಿಫ್ಟಿ ಪರ್ಸೆಂಟ್ ಟೆನ್ ಪರ್ಸೆಂಟ್ ಕಡಿಮೆ ಮಾಡ್ತಾರೆ ಬಟ್ ಜಗಪ್ಪ ಆ ಕತೆಗೆ ಏನು ಬೇಕು ನಾವು ಏನು ಹೇಳ್ತೀವೋ ಅಷ್ಟೇ ಆ್ಯಕ್ಟ್ ಮಾಡ್ತಾರೆ ಬಟ್ ಅದನ್ನ ಅದ್ಭುತವಾಗಿ ಮಾಡ್ತಾರೆ ಅದು ನಂಗೆ ತುಂಬ ಖುಷಿ ಕೊಡ್ತು ಜಗಪ್ಪ ಆ್ಯಕ್ಚುಲಿ ಆಕ್ಚುಲಿ ಈ ಕನ್ನಡ ಇಂಡಸ್ಟ್ರಿಲಿ ಇವತ್ತದ ನಾಳೆ ಒಂದು ಒಳ್ಳೆ ಅನ್ನೋದು ಆಸೆ ನನಗಿದೆ ಸರಿ ಈಗ ಎಲ್ಲ ವಸ್ತು ಇದ್ರೆ ನಾನು ಏನು ಜಾಸ್ತಿ ಮಾತಾಡಲ್ಲ ನಾನು ಏನಾದರೂ ರಿಲೀಸ್ ಮಾಡ್ತೀವಿ ರಿಲೀಸ್ ಮಾಡಕ್ಕೆ ಪ್ರೋತ್ಸಾಹ ಕೊಡಿ ಅಷ್ಟೊಂದೇ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಥ್ಯಾಂಕ್ ಯು ಸೋ ಮಚ್ ಅದೇ ನಮ್ಮ ಸಿನಿಮಾದ ಕತೆ ಅದೇ ನಮ್ಮ ಸಿನ್ಮಾ ಕತೆ ಅದೇನೆ ನೀವು ಸಿನಿಮಾ ನೋಡಿದ್ರೆ ಅದು ಯಾಕೆ ಯಾಕೆ ಹೇಳ್ತಾರೆ ಥರ ಆ ಥರ ಬೆಳೆಸ್ತಾರೆ ಅನ್ನೋದು ನಮ್ಮ ಸಿನ್ಮಾ ಕತೆನೇ ಅದು ಅದು ಫುಲ್ ಸಿನ್ಮಾ ನೋಡಿದಾಗ ನೀವು ನಾಳೆ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು

ಕೇಬಲ್ ನೆಟ್ವರ್ಕ್ ಡಿಜಿಟಲ್ ಇನ್ಫೋಟೆಕ್ ನೆಟ್ವರ್ಕ್ ಗಜಾನಂದ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ